ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮೂಡ್ನಾಕೂಡ್ ಶಿವರಾಜ್. ಗೆಳೆಯರೇ, ನರೇಂದ್ರ ಮೋದಿ ಅವರನ್ನ ವಿರೋಧಿಸ್ತಾ ಇರೋರು ಯಾರು? ಯಾತಕ್ಕಾಗಿ ಅವರನ್ನ ವಿರೋಧಿಸ್ತಾರೆ? ಯಾಕೆ ನರೇಂದ್ರ ಮೋದಿ ಸರಿ ಇಲ್ವಾ? ಯಾಕೆ ನರೇಂದ್ರ ಮೋದಿ ಒಬ್ಬ ಭ್ರಷ್ಟನ ಅಥವಾ ಕೊಲೆಗಡುಕನ ಅಥವಾ ಲೂಟಿಕೋರನ ಅಥವಾ ದೇಶ ವಿರೋಧಿ ಚಟುವಟಿಕೆಯನ್ನು ನಡೆಸ್ತಾ ಇರೋ ವ್ಯಕ್ತಿಯ ಅಥವಾ ದೇಶದ್ರೋಹಿಯ, ಧರ್ಮದ್ರೋಹಿಯ? ಇದ್ಯಾವುದೂ ಅಲ್ಲ ಅಲ್ವೇ? ಆದರೂ ನರೇಂದ್ರ ಮೋದಿ ಅವರನ್ನ ವಿರೋಧಿಸ್ತಾರೆ ಕೆಲವರು. ಯಾಕೆ? ಯಾರು ಇದು ವಿರೋಧಿಸ್ತಾ ಇದ್ದಾರೆ ನರೇಂದ್ರ ಮೋದಿ ಅವರನ್ನ ಅಂದ್ರೆ, ಮೊದಲನೆಯದಾಗಿ ಭ್ರಷ್ಟ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು ನರೇಂದ್ರ ಮೋದಿ ಅವರನ್ನ ವಿರೋಧಿಸ್ತಾ ಇದ್ದಾರೆ. ಯಾಕೆಂದ್ರೆ ಅವರು ಲೂಟಿ ಮಾಡಿ ಗುಡ್ಡೆ ಹಾಕೊಂಡಿರೋದನ್ನ ಹುಡುಕಿ ಹುಡುಕಿ ತೆಗಿತಾ ಇದ್ದಾರೆ. CBI, ED ಮತ್ತೆ ಇನ್ಕಮ್ ಟ್ಯಾಕ್ಸ್ನವರ ಮೂಲಕ ಎಲ್ಲೆಲ್ಲಿ ಭ್ರಷ್ಟಾಚಾರ ನಡೆಸಿ ಇಡೀ ದೇಶದ ಸಂಪತ್ತನ್ನ ಲೂಟಿ ಮಾಡಿ ಗುಡಿಸಿ ಗುಂಡಾಂತರ ಮಾಡ್ಕೊಂಡಿದಾರಲ್ಲ, ಆ ವಿರೋಧಿಗಳ, ಆ ಭ್ರಷ್ಟರ ಮನೆಗಳನ್ನ, ಆಫೀಸ್ಗಳನ್ನ ಹುಡುಕಿ ಹುಡುಕಿ ಬೇಟೆಯಾಡ್ತಾ ಇದ್ದಾರೆ ನರೇಂದ್ರ ಮೋದಿ ಅವರು. ಹಾಗಾಗಿ ಅಂತಹ ಭ್ರಷ್ಟ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು ನರೇಂದ್ರ ಮೋದಿ ಅವರನ್ನ ವಿರೋಧಿಸ್ತಾ ಇದ್ದಾರೆ. ಹಾಗೆ ಇನ್ಯಾರು ವಿರೋಧಿಸ್ತಾ ಇದ್ದಾರೆ? ಭ್ರಷ್ಟ ಅಧಿಕಾರಿಗಳು. ಭ್ರಷ್ಟ ಅಧಿಕಾರಿಗಳು ಯಾಕೆ? ಯಾರು ಭ್ರಷ್ಟಾಚಾರ ಮಾಡಲಿಕ್ಕೆ ಅವಕಾಶ ಕೊಡ್ತಾ ಇಲ್ವೋ ನರೇಂದ್ರ ಮೋದಿ ಅವರು, ಆದ್ರಿಂದ ನರೇಂದ್ರ ಮೋದಿ ಅವರನ್ನ ಭ್ರಷ್ಟ ರಾಜಕಾರಣಿಗಳ ಜೊತೆಗೆ ಭ್ರಷ್ಟ ಅಧಿಕಾರಿಗಳು ಸಹ ಸೇರ್ಕೊಂಡು ನರೇಂದ್ರ ಮೋದಿ ಅವರನ್ನ ವಿರೋಧಿಸ್ತಾ ಇದ್ದಾರೆ. ಮತ್ತೆ ಇನ್ಯಾರು ಇವರನ್ನ, ನರೇಂದ್ರ ಮೋದಿ ಅವರನ್ನ ವಿರೋಧಿಸ್ತಾ ಇರೋರು? ದೇಶದ್ರೋಹಿಗಳು, ದೇಶದ್ರೋಹಿಗಳು, ಧರ್ಮದ್ರೋಹಿಗಳು ಮತ್ತೆ ಈ ದೇಶದ ಅಭಿವೃದ್ಧಿಯನ್ನ ವಿರೋಧಿಸುವಂತವರು ನರೇಂದ್ರ ಮೋದಿ ಅವರನ್ನ ವಿರೋಧಿಸ್ತಾ ಇದ್ದಾರೆ. ಕಾರಣ ಇಷ್ಟೇ, ಯಾಕೆಂದ್ರೆ ನರೇಂದ್ರ ಮೋದಿ ಒಬ್ಬ ದೇಶ ಪ್ರೇಮಿ, ಒಬ್ಬ ಧರ್ಮ ಪ್ರೇಮಿ. ಈ ದೇಶವನ್ನ, ಅಖಂಡ ಭಾರತವನ್ನ ಮೈತುಂಬ ಮೈದುಂಬಿಕೊಂಡಿರ್ತಕ್ಕಂತಹ ಒಬ್ಬ ಅಪ್ಪಟ ಸ್ವಾಭಿಮಾನಿ ವ್ಯಕ್ತಿ ನರೇಂದ್ರ ಮೋದಿ ಅವರು. ಅಂತಹವರನ್ನ ದೇಶದ್ರೋಹಿಗಳು ಮತ್ತೆ ಧರ್ಮದ್ರೋಹಿಗಳು ಅವರನ್ನ ವಿರೋಧಿಸ್ತಾ ಇದ್ದಾರೆ. ಹೀಗಾಗಿ ಇಂತಹವರು ಮಾತ್ರ ನರೇಂದ್ರ ಮೋದಿ ಅವರನ್ನ ವಿರೋಧಿಸೋರು. ಯಾರ್ಯಾರು? ಭ್ರಷ್ಟ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು, ದೇಶದ್ರೋಹಿಗಳು, ದೇಶ ವಿರೋಧಿಗಳು ಮತ್ತೆ ಧರ್ಮದ್ರೋಹಿಗಳು, ಇವರುಗಳೆಲ್ಲರೂ ಮಾತ್ರ ನಮ್ಮ ನರೇಂದ್ರ ಮೋದಿ ಅವರನ್ನ ವಿರೋಧಿಸ್ತಿದ್ದಾರೆ ಹೊರತು ಮೋದಿ ಅವರನ್ನ, ಒಬ್ಬ ಅಪ್ಪಟ ದೇಶ ಪ್ರೇಮಿಯನ್ನ ಇಡೀ ದೇಶದ 120 ಕೋಟಿಗೂ ಹೆಚ್ಚು ಜನ ಅವರನ್ನ ಬೆಂಬಲಿಸ್ತಾ ಇದ್ದಾರೆ, ಅವರನ್ನ ಪ್ರೀತಿಸ್ತಾ ಇದ್ದಾರೆ, ಅವರ ಜೊತೆಯಲ್ಲಿದ್ದಾರೆ. ಆದ್ರೆ ಗೊತ್ತಲ್ಲ ಯಾರು ವಿರೋಧಿಸೋರು ಅಂತ. ಆದ್ದರಿಂದ ನರೇಂದ್ರ ಮೋದಿಯನ್ನ ವಿರೋಧಿಸುವವರನ್ನ ನಾವುಗಳು ಅವರನ್ನ ವಿರೋಧಿಸೋಣ. ನರೇಂದ್ರ ಮೋದಿ ಅವರನ್ನ ವಿರೋಧಿಸುವವರನ್ನ ನಾವೆಲ್ಲರೂ ಸೇರಿ ವಿರೋಧಿಸೋಣ. ನಾವು ನರೇಂದ್ರ ಮೋದಿ ಅವರ ಬೆನ್ನಿಗೆ ನಿಲ್ಲೋಣ ಅಂತ ಹೇಳ್ತಾ ನಿಮಗೆ ಈ ಮೂಲಕ ಧನ್ಯವಾದಗಳು ಅರ್ಪಿಸ್ತೇನೆ.